ಫ್ರೆಂಡ್ಸ್, ಇವಾಗ ಏನಾಗಿದೆ ಅಂತಂದರೆ, ಇವತ್ತಿನ ಜೀವನದ ಬೆಳವಣಿಗೆಗೆ ಅವಶ್ಯಕತೆಗೆ ಅನುಗುಣವಾಗಿ ಒಂದು ಕಾರ್ಖಾನೆ ಆಗಲಿ ಅಥವಾ ಒಂದು ಗಾರ್ಮೆಂಟ್ಸ್ ಆಗಲಿ ಅಥವಾ ಬೇರೆ ಎಲ್ಲಾದರೂ ಮಾಲ್ಗಳಾಗಲಿ, ಮತ್ತೊಂದಾಗಲಿ ಮಗದೊಂದಾಗಲಿ, ಕಚೇರಿಗಳಾಗಲಿ, ಸರ್ಕಾರಿ ಕಚೇರಿಗಳು, ಖಾಸಗಿ ಕಚೇರಿಗಳು, I T B T ಯಾವುದೇ ಆಗಿರಲಿ, I T B T ಅವರು ಒಂದು ಒಳ್ಳೆ ಕೆಲಸ ಏನಪ್ಪ ಮಾಡಿದ್ರು ಅಂದರೆ ಕ್ಯಾಬ್ಗಳು ಕೊಟ್ಬಿಡ್ತಾರೆ. ಒಂದು ಅದು ಪ್ರಮಾದ ತಪ್ತದು. ಅವ್ರು ಕ್ಯಾಬಲ್ಲಿ ಕುತ್ಕೊಳ್ತಾರೆ, ಎಷ್ಟೊತ್ತಾದ್ರೂ ಸರಿ ಹೋಗ್ತಾರೆ, ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಮುಗಿಸ್ಕೊಂಡು ಬರ್ತಾರೆ. ಅರ್ಧಂಬರ್ಧ ಬೆಂದಿರೋ ಬೇಳೆಕಾಳುಗಳು ಅಂದರೆ ಅರ್ಧಂಬರ್ಧ ವಿದ್ಯೆ ಕಲ್ತಿರೋಂಥವ್ರು ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಏನು ಮಾಡಬೇಕು? ಯಾವುದೋ ಒಂದು ಟೂ ವೀಲರ್ ಮಡಿಕೊಂಡಿರ್ತಾರೆ. ಇವತ್ತು ಸಾಮಾನ್ಯವಾಗಿ ಮಧ್ಯಮ ವರ್ಗ ಮತ್ತು ಕೆಳವರ್ಗದವ್ರು ಎಲ್ಲರೂ ಟೂ ವೀಲರ್ನೇ ಅವಲಂಬಿಸ್ಕೊಂಡಿರೋಂಥದ್ದು. ಕಾರಣ ಏನಪ್ಪ ಅಂತಂದರೆ, ಇವತ್ತು ಬಸ್ ಎಕ್ಕಿದ್ರೆ ಇವತ್ತು ಎಕ್ಕಿದ್ರೆ ನಾಳೆ ಹೋಗಿ ಇಳಿತೀವಿ ಆ ಸ್ಟಾಪ್ಗಳಿಗೆ. ಆ ಥರ ಟ್ರಾಫಿಕ್ ಕಿರಿಕಿರಿ ಇದೆ. ಒಂದು ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ಒಂದು, ಪೊಲೀಸ್ನವರ ಸಂಚಾರ ನೀತಿ ಇನ್ನೊಂದು. ಒಂದು ಕಡೆ ಬಿಡಬೇಕು ಅಂದರೆ ಇನ್ನೊಂದು ಕಡೆ ಎರಡು ನಿಮಿಷ ಹತ್ತು ನಿಮಿಷ ನಿಲ್ಲಿಸ್ತಾರೆ. ಸರಾಗವಾಗಿ ನಡೀತಾ ಇದ್ದ ಜಾಗದಲ್ಲಿ ಬಿ ಬಿ ಎಂ ಪಿಯವರು ಇಪ್ಪತ್ತೆಂಟು ಕಾಮಗಾರಿಗಳು, ಬಿ ಡಿ ಎನವ್ರದ್ದು ಕಾಮಗಾರಿಗಳು, ಇದ್ರ ಜೊತೆಗೆ ಖಾಸಗಿ ಕಂಪ್ನಿಗಳದ್ದು ಕಾಮಗಾರಿಗಳು, ಇವೆಲ್ಲ ಮಾಡಿ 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 ರಸ್ತೆನ ಅಗದು ಗುಂಡಿಗಳು ಮಾಡಿ ಮಡಗ್ಬಿಡೋದು ಒಂದು ಕಡೆ. ಇನ್ನೊಂದು ಕಡೆ ಮೇಲು ಸೇತುವೆ, ಕೆಳಗಡೆ ಸೇತುವೆ, ಅಂಡರ್ ಪಾಸು, ಫ್ಲೈಓವರು ಅಂದ್ಕೊಂಡು ಇದನ್ನು ಮಾಡ್ಕೊಂಡು ಹೋಗುವಂಥದ್ದು. ಈ ರೀತಿ ಎಲ್ಲ ಮಾಡಿದಾಗ ನಾವು ಎಲ್ಲಿ ಹೋಗಬೇಕು, ಯಾವ ಬಸ್ಸಲ್ಲಿ ಹೋಗಬೇಕು, ಯಾವತ್ತು ಹೋಗಿ ನಾವು ನಮ್ಮ ಗಮ್ಯ ತಲುಪಬೇಕು ಅಂದರೆ ನಮ್ಮ ಗುರಿ ತಲುಪಬೇಕು. ಹಾಂ, ನಾವು ಎಲ್ಲಿ ಕೆಲಸ ಮಾಡ್ತೀವಿ ಅಲ್ಲಿಗೆ ತಲುಪೋದು ಯಾವಾಗ ನಾವು, ಮತ್ತು ಮನೆಗೆ ವಾಪಸ್ ಬರೋದು ಯಾವಾಗ? ಸರ್ಕಾರಿ ಬಸ್ಗಳು ಐತೆ ಸ್ವಾಮಿ, ಸರ್ಕಾರಿ ಬಸ್ಸು ಇವತ್ತು ನಾಳೆ ಹೋಗಿ ಸ್ಟಾಪ್ ಕೊಡ್ತಾನೆ. ಹಾಂ, ನಾವು ಹೋಗಿ ಕೊಡುವಂಥ ಓನರ್ಗೆ ನಾವೇನು ಹೇಳಬೇಕು ಉತ್ತರ? ಪರಿಸ್ಥಿತಿ ಇವತ್ತು ಟೋಟಲ್ ಪೊಲೀಸ್ನವರು, ಬರೀ ಟ್ರಾಫಿಕಲ್ಲ, ಲಾ ಆ್ಯಂಡ್ ಆರ್ಡ್ರು ಎಲ್ಲರೂ ಟೂ ವೀಲರ್ ಮೇಲೆ ಕಣ್ಣಿಟ್ಟಿರೋದು. ಯಾಕೆಂದರೆ ಏನೋ ದಿವಸ ಚಿಲ್ಲರೆ ಕಾಸು ಒಂದು ನೂರು ಇನ್ನೂರು ಇಕ್ಕೊಂಡೇ ಇರ್ತಾರೆ, ಅದೆಲ್ಲೂ ಹೋಗಲ್ಲ, ಬಂದೇ ಬರ್ತೈತೆ ಅನ್ನೋ ಕಾರಣಕ್ಕೆ ದಯಮಾಡಿ ಟೂ ವೀಲರ್ನವರು, ಬಡವರು, ಮಧ್ಯಮ ವರ್ಗದವರು, ಅವರು ಹೊಟ್ಟೆ ಊಟಕ್ಕಿರೋಕ್ಕಿಲ್ಲ ಅಂತ ನೂರು ಇನ್ನೂರು ಒಂದು ಐನೂರು ಮಡಿಕೊಂಡಿರ್ತಾರೆ ಪೆಟ್ರೋಲಿಗೆ ಬೇಕು ಅಂತೇಳಿ. ನೀವು ಅದ್ರ ಮೇಲೆ ಯಾಕೆ ಕಣ್ಣಾಕಿ ನಿಮ್ಮ ಬದುಕನ್ನು ಬರ್ಬಾದ್ ಮಾಡ್ಕೊಳ್ತೀರಾ? ಹಾಂ, ಅವ್ರ ಶಾಪನೆಲ್ಲ ಯಾಕೆ ನಿಮ್ಮ ಮೇಲೆ ಹಾಕಿ ಹಾಕ್ಕೊಂತೀರಾ? ಹಾಕಿ ದೊಡ್ಡ ದೊಡ್ಡ ಗಾಡಿಗಳ ಮೇಲೆ ಹಾಕಿ, ಅವ್ರು ಇರ್ತಾರೆ ಓನರ್ಗಳು. ನೀವು ಕಾನೂನು ಮಾಡಬೇಕಾದ್ರೆ ಟೂ ವೀಲರ್ಗಳನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಬಡವರು ಬಗ್ಗರು ಸ್ವಿಗ್ಗಿ ಓಡಿಸೋದ್ರಿಂದ ಹಿಡಿದು ಊಟ ಸಪ್ಲೈ ಮಾಡೋದ್ರಿಂದ, ಕಾಫಿ ಸಪ್ಲೈ ಮಾಡೋದ್ರಿಂದ, ಮತ್ತು ತಿಂಡಿ ತಂದು ಕೊಡೋದ್ರಿಂದ, ದಿನಸಿ ಪದಾರ್ಥದಿಂದ ಪ್ರತಿಯೊಂದನ್ನು ಟೂ ವೀಲರೇ ಅವಲಂಬಿಸ್ಕೊಂಡಿರೋಂಥದ್ದು. ಟೂ ವೀಲರ್ನವ್ರು ಹೆಂಗೆ ಹೋಗ್ಬೇಕು? ಕರೆಕ್ಟಾಗಿ ಚತು ಈ ಒಂದು ಏನು ನೀವು ಲೈನ್ ಕ್ರಾಸ್ ಮಾಡಬಾರ್ದು, ಇನ್ನೊಂದು ಮಾಡಬಾರ್ದು ಅಂತೀರಾ. ಟೂ ವೀಲರ್ಗೆ ಒಂದು ಲೈನ್ ಮಾಡಿಬಿಟ್ಬಿಡಿ, ಫೋರ್ ವೀಲರ್ಗೆ ಒಂದು ಲೈನ್ ಮಾಡಿಬಿಡಿ, ಹೆವಿ ವೆಹಿಕಲ್ಸ್ಗೊಂದು ಲೈನ್ ಮಾಡಿಬಿಡಿ. ಲೈನ್ ಕ್ರಾಸ್ ಮಾಡಿದಾಗ ಹಾಕಿ ಪೆನಾಲ್ಟಿ, ಯಾರು ಬೇಡ ಅಂತ ಹೇಳೋಕ್ಕಿಲ್ಲ. ದಯಮಾಡಿ ನೀವು ಜನಗಳು ಎಚ್ಚೆತ್ಕೊಬೇಕು. ನಾನು ಈ ವಿಡಿಯೋ ಮಾಡ್ತಾ ಇರೋದು ಎಲ್ಲರೂ ಒಳ್ಳೆ ಒಳ್ಳೇದಕ್ಕೇ. ದಯಮಾಡಿ ಏನು ಇದರಲ್ಲಿ ಲೋಪದೋಷಗಳಿದೆ ಕಮೆಂಟ್ ಮಾಡಿ, ದಯವಿಟ್ಟು ತಿಳಿಸಿ. ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ಇದಕ್ಕಿಂತ ಚೆನ್ನಾಗಿರೋಂಥ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ಟೂ ವೀಲರ್ನ ಟಾರ್ಗೆಟ್ ಮಾಡಿ ಟಾರ್ಗೆಟ್ ಮಾಡಿ ಇವರು ಐದು ಸಾವಿರ ಹತ್ತು ಸಾವಿರ ಏನು ಐದು ಸಾವಿರ ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಅವ್ನಿಗೆ ಹದಿನೈದು ಸಾವಿರ ಸಂಬಳ ಇರ್ತೈತೆ, ಹತ್ತು ಸಾವಿರ ನಿಮಗೆ ಕಟ್ಬಿಟ್ಟು ಅವ್ನು ಎಲ್ಲಿ ನೇಣು ಹಾಕೊಬೇಕಾ ಹೋಗಿ? ಈ ಪರಿಸ್ಥಿತಿ ಆಗ್ತಾಯಿದೆ. ದಯವಿಟ್ಟು ನೀವು ವೀಕ್ಷಕರು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಕಮೆಂಟ್ಗಳು ಮಾಡಿ. ಕಮೆಂಟ್ಗಳು ಮಾಡಿದಾಗ ನಾವು ಹೆಚ್ಚೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ತಿಳ್ಕೊಳ್ಳಿ, ಹೇಳ್ತೀನಿ ನೋಡಿ ಸ್ಟೋರಿ. ಇವಾಗ ನಮ್ಮ ಸಂಚಾರಿ ನಿಯಮಗಳು ಏನೇನೈತೆ, ಸಂಚಾರಿ ಪೊಲೀಸರಿಂದ ಯಾವ್ಯಾವ ನಿಯಮಗಳನ್ನ ಅಳವಡಿಸಿದ್ದಾರೆ, ಅದು ರೂಲ್ಸ್ ಬ್ರೇಕ್ ಮಾಡಿದ್ರೆ ಯಾವ್ಯಾವ ಸೆಕ್ಷನಲ್ಲಿ ಏನೇನು ದಂಡ ಇದೆ ನೋಡ್ಕೊಳ್ತಾ ಹೋಗೋಣ ಬನ್ನಿ. ನೋಡಿ, ಪ್ರಪ್ರಥಮವಾಗಿ ಲೈಸೆನ್ಸ್ ಇಲ್ದಲೇ ಗಾಡಿ ಓಡಿಸಿದ್ರೆ ಯಾರು ಗಾಡಿ ಓಡಿಸ್ತಾರೆ ಅವ್ರಿಗೆ ಐದು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತೆ. ಇದು ಒಂದನೇ ಭಾಗ. ಹಾಗೆ ಆರ್ ಸಿ ಕಾರ್ಡ್ ಇಲ್ದಲೆ, ಅಂದರೆ ರಿಜಿಸ್ಟ್ರು ಮಾಡ್ದಲೆ ಗಾಡಿ ಓಡಿಸ್ತಾ ಇದ್ದರೆ ಅಂಥ ಗಾಡಿಗಳಿಗೆ ಮೂರು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿವರೆಗೂ ದಂಡ ವಿಧಿಸಲಾಗುತ್ತೆ. ಆ ಗಾಡಿ ಆಗಿರ್ಬೋದು, ರಿಜಿಸ್ಟ್ರು ಮಾಡಿಸೇ ಇರಬೇಕು. ಮಾಡಿಸಿದ್ರೆ ದಂಡದಿಂದ ಮುಕ್ತರಾಗ್ತೀರಿ. ಇದು ಎರಡನೇ ಭಾಗ. ಹಾಗೆ ಗಾಡಿ ಇನ್ಶೂರೆನ್ಸ್ ಮಾಡಿಸ್ತೀರಾ ಓಡಿಸ್ತಿದ್ರೆ ಮೊದಲು ಎರಡು ಸಾವಿರ ರೂಪಾಯಿ ಇತ್ತು, ಈಗ ಅದನ್ನು ನಾಲ್ಕು ಸಾವಿರ ರೂಪಾಯಿ ಮಾಡಿದ್ದಾರೆ. ಇದು ಮೂರನೇ ಭಾಗ. ಹಾಗೆ ನೋಡಿ, ಹೆಲ್ಮೆಟ್ ಇಲ್ದಿರ ಗಾಡಿ ಓಡಿಸಿದ್ರೆ ಒಂದು ಸಾವಿರ ರೂಪಾಯಿ ಫೈನು, ಅಥವಾ ಲೈಸೆನ್ಸ್ನ ರದ್ದು ಕೂಡ ಮಾಡ್ಬೋದು. ಇದು ಒಂದು ನಿಯಮ ಇದೆ. ಇದು ನಾಲ್ಕನೇ ಭಾಗ. ಹಾಗೆ ಕಡ್ಡಾಯವಾಗಿ ವಾಹನ ಚಾಲಕರು, ಅಂದರೆ ಕಾರು, ಬೇರೆ ಇನ್ನಿತರೆ ದೊಡ್ಡ ದೊಡ್ಡ ಗಾಡಿಗಳು ಸೀಟ್ ಬೆಲ್ಟು ಹಾಕ್ಕೊಂಡಿರೋ ಓಡಿಸಿದ್ರೆ ಅವ್ರಿಗೆ ಸಾವಿರ ರೂಪಾಯಿ ಫೈನು. ಇದು ಐದನೇ ಭಾಗ. ಹಾಗೆ ಬೈಕಲ್ಲಿ ತ್ರಿಬಲ್ ರೈಡಿಂಗ್ ಮಾಡುವಂಥದ್ದು, ಇದಕ್ಕೆ ಒಂದು ಒಂದು ಸಾವಿರ ರೂಪಾಯಿ ದಂಡ ಅಥವಾ ಲೈಸೆನ್ಸ್ ರದ್ದು ಮಾಡ್ಬೋದು. ಇದು ಆರನೇ ಭಾಗ. ಕಾರ್ ಓಡಿಸೋರಾಗಲಿ ಅಥವಾ ಚಿಕ್ಕದು ಯಾವ್ದಾದ್ರು ಗಾಡಿ ಓಡಿಸೋಂಥವ್ರಾಗಲಿ ಓವರ್ ಸ್ಪೀಡ್ ಅಂದರೆ ಅತಿಯಾದ ವೇಗ ವೇಗದಲ್ಲಿ ಓಡಿಸೋರಿಗೆ ಒಂದು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೂ ಫೈನ್ ಕಟ್ಟಿಸ್ಕೊತಾರೆ. ಇದು ಏಳನೇ ಭಾಗ. ಕುಡಿದು ಡ್ರಿಂಕ್ ಆ್ಯಂಡ್ ಡ್ರೈವ್ ಅಂತ ಹೇಳ್ತಾರೆ. ಕುಡಿದು ಗಾಡಿ ಓಡಿಸಿದ್ರೆ, ಕುಡಿದು ಗಾಡಿ ಓಡಿಸುವಾಗ ನೀವು ತಗಲಾಕೊಂಡ್ರೆ ಐದರಿಂದ ಹತ್ತು ಸಾವಿರ ರೂಪಾಯಿ ಫೈನ್ ಐತೆ. ಜೊತೆಗೆ ಫೈನ್ ಜೊತೆಗೆ ನಿಮ್ಮನ್ನು ಜೈಲಿಗೂ ಕೂಡ ಕಳಿಸ್ಬೋದು ಅವರು. ಆ ಒಂದು ಆಪ್ಷನ್ನು ಅವ್ರಿಗೆ ಬಿಟ್ಟಿದ್ದಾರೆ. ನೋಡಿ, ಇಂಥ ಒಂದು ಕಾನೂನು ಎಷ್ಟು ಗಟ್ಟಿ ಆಗ್ತಾಯಿದೆಯೋ ಅಷ್ಟೇ ಅಫೆನ್ಸ್ಗಳು, ಕ್ರೈಮ್ಗಳು ಜಾಸ್ತಿ ಆಗ್ತಾಯಿದೆ. ಯಾಕೆ ಈ ಥರ ಮಾಡ್ಕೊಳ್ತಾ ಇದ್ದಾರೆ ಜನಗಳು? ಗಾಡಿ ಓಡಿಸುವಾಗ ಮೊಬೈಲ್ ಬಳಸುವಂಥವ್ರಿಗೆ, ಮೊಬೈಲ್ ಬಳಕೆದಾರರಿಗೆ ಮೊಬೈಲ್ ಬಳಸಿದ್ರೆ ಅವ್ರಿಗೆ ಐದು ಸಾವಿರ ರೂಪಾಯಿವರೆಗೂ ದಂಡ ಐತೆ. ಅಂದರೆ ಐದು ಸಾವಿರ ರೂಪಾಯಿ ಇವತ್ತು ಮಾಡಿರುವಂಥದ್ದು. ಈ ಒಂದು ಅಜೆಂಡಾಗಳೇನಿದೆಯಲ್ಲ, ಈ ಅಜೆಂಡಾಗಳೆಲ್ಲ ಏನಕ್ಕೆ ಮಾಡ್ತಾಯಿದ್ದಾರೆ ಅಂತಂದರೆ, ಸಂಚಾರಿ ದಟ್ಟಣೆ ಸಿಕ್ಕಾಪಟ್ಟೆ ಆಗೋಗ್ಬಿಟ್ಟಿದೆ. ಇದ್ರ ಜೊತೆ ಜೊತೆಗೆ ಈ ದಟ್ಟಣೆಗೆ ಕಡಿವಾಣ ಹಾಕೋದಕ್ಕಾಗ್ತಾಯಿಲ್ಲ. ಇದರಲ್ಲೂ ಓವರ್ ಸ್ಪೀಡು ಅಂತಂದಾಗ ಪೊಲೀಸರಿಗೂ ಕಿರಿಕಿರಿ, ಸಮಾಧಾನ ಹೋಗುವಂಥವ್ರಿಗೂ ಕಿರಿಕಿರಿ, ಇವೆಲ್ಲ ತಪ್ಪಿಸೋದಕ್ಕೆ ಇದೊಂದು ಕಾನೂನನ್ನು ಟ್ರಾಫಿಕ್ ಪೊಲೀಸ್ನವರು ಜಾರಿಗೆ ತಂದಿದ್ದಾರೆ. ದಯಮಾಡಿ ನಮ್ಮ ಕಾನೂನನ್ನು ನಾವು ಗೌರವಿಸೋಣ. ನಾವೆಲ್ಲರೂ ಸಂವಿಧಾನದ ಅಡಿಯಲ್ಲಿ ಬದ್ಧರಾಗಿ ನಡೀತಾ ಇದ್ದೀವಿ. ಅದರಂತೆ ಕಾನೂನನ್ನು ಗೌರವಿಸಿ, ಕಾನೂನಂತೆ ಜೀವಿಸಿ. ಜೈ ಹಿಂದ್, ಜೈ ಕರ್ನಾಟಕ.